ಒಂದು ವರ್ಷದ ಮೇಲೆ ಬರುವಾಗ ಆಯ್ತು.
ಹೌದು ಅಣ್ಣ.
ಬನ್ನಿ ಬನ್ನಿ. ವೇಣೂರು ಬಂದಾಗ
ಹೌದು, ವೇಣೂರು ಬಂದಾಗ ಹೇಳಿದ್ರು ಅಲ್ವಾ? ಯಾವ್ದಮ್ಮ ಶರ್ಟ್ ಇದು?
ಬನ್ನಿ. ಇದು ನಮ್ಮ ಮೂಲ ಸ್ಥಳ. ಅದು ಹೊಸ ದ್ವೀಪ, ಹೊಸ ದ್ವೀಪ. ಹೌದು, ಅಲ್ಲಿ ಕಾಣ್ ಇದು ಹಂಚೆಲ್ಲ ಕಾಣ್ತದೆ. ಇದು ಮೂಲಸ್ಥಾನ ಮೂಲಸ್ಥಾನ ಎರಡು ಎರಡು ಎಕರೆ ಅರವತ್ತ ನಾಲ್ಕು ಸೆನ್ಸ್ ಜಾಗ ಉಂಟು. ಹೊಸ ಐ- ಅಲ್ಲೊಂದು ಐಲ್ಯಾಂಡ್, ಇದೊಂದು ಐಲ್ಯಾಂಡ್, ಎರಡು ಐಲ್ಯಾಂಡ್.
ಮೂಲಸ್ಥಾನ ಅಂತ ನಿಮಗೆ
ಅಲ್ಲಿ ಅಂದರೆ ಅರುಣಾಸುರ ಎಂಬಂತಹ ದೈತ್ಯನನ್ನು ಆ ಈ ಭ್ರಮರ ರೂಪದಲ್ಲಿ ಸಂಹಾರ ಮಾಡಿದಂಥ ಸ್ಥಳ. ಅಲ್ಲಿ ಆ, ಕಲ್ಲಿನಲ್ಲಿ ದೇವರು ಆವಿರ್ಭಾವ ಆಗಿದೆ. ಪೂಜೆ ಆಗಿದೆ. ಉತ್ಸವ ಕಾಲದಲ್ಲಿ ಪೂಜೆ ಆಗಿದೆ. ಅದು ನಮ್ಮ ಗುರುನಾಥನ ಆನೆಯನ್ನು ಒಬ್ಬ
ದೇವಸ್ಥಾನದ ಆನೆ
ನಾಗರಾಜ ಆನೆ ಬಹಳ ತುಂಬ
ನಾಗರಾಜ ಅಂತ ಆನೆ ಇತ್ತು.
ಈಗ ನೋಡಿ ಮಕ್ಕಳು ಮತ್ತೆಲ್ಲ ಆಮೇಲೆ ಪೂರ್ಣ ನವೀಕರಣ. ಹಾಗಾದ್ರೆ ಇದು ಹೈಟ್ ಆ ಕಲ್ಲಿನ ನಮ್ಮ ಮೂಲಸ್ಥಳವನ್ನು
ಕಲ್ಯಾಣ
ಇದು ನಮ್ಮ ಪ್ರತಿ ತಿಂಗಳ ತಿಂಗಳಲ್ಲಿ ಯಕ್ಷಪ್ರಭಾ.
ಹೈಸ್ಕೂಲಲ್ಲಿ
ಅದೇ ಲೆವೆಲ್.
ಸೈನ್ಸ್ ಪಾರ್ಕ್ ಬೇರೆ ಶಾಲೆ ಮಕ್ಕಳು ಬಂದು ನಮ್ಮ ಶಾಲೆ
ಏನಾಯ್ತು? ಅದಕ್ಕಿಂತ ಅದಕ್ಕಿಂತ ಲೆವೆಲ್ ಕಡಿಮೆ ಆಯ್ತು. ಅದರ ಹೆಚ್ಚು.
ಹೋದ ವರ್ಷ ಹತ್ತು ಸಾವಿರದ ಎಂಟುನೂರ ನಲವತ್ತು ಮಕ್ಕಳು ಬೇರೆ ಸ್ಕೂಲಿಂದ ಬಂದಿದ್ದಾರೆ.
ನಾವು ಲಕ್ಷ ಭರವಸೆ ಆಗಿದ್ರೆ
ಜೀರೋ ವೇಸ್ಟ್ ಟೆಂಪಲ್ ನಮ್ಮದೇ. ಜೀರೋ ವೇಸ್ಟ್ ಟೆಂಪಲ್ ಮಾಡಬೇಕು ಅಂತ ದಯಾನಂದ್ ಅಂತ ಕಮಿಷನರ್ ಇರುವಾಗ ಅಲ್ಲಿ ಒಂದು ಎಸ್ ಬಿ ಎಂ ಅಂತ ಒಂದು ವಿಭಾಗ ಮಾಡಿ ಇಲ್ಲಿ ಕಳಿಸಿದ್ರು, ಕಟೀಲನ್ನು ಮಾಡಬೇಕು, ನೀವು ಹೋಗಿ ನೋಡ್ಕೊಂಡು ಬನ್ನಿ ಇದೆಲ್ಲ ಟೆಂಪಲ್. Will you?
Photo ತೆಬ್ಲಿ ಅಣ್ಣ.